ನಮಸ್ಕಾರ, ಸಮತಾ ನ್ಯೂಸ್ಗೆ ಸ್ವಾಗತ. ಹಿಂದೂ ಸಮಾಜೋತ್ಸವ ಸಮಾರಂಭದ ಅಂಗವಾಗಿ ಶಿಡ್ಲಘಟ್ಟ ನಗರದಲ್ಲಿ ಬಿಜೆಪಿ ಗ್ರಾಮಾಂತರ ಮಂಡಲ ಅಧ್ಯಕ್ಷರಾದ ಸಿಕಲ್ ಆನಂದಗೌಡರ ನೇತೃತ್ವದಲ್ಲಿ ಬೈಕ್ ರ್ಯಾಲಿ. ಚಿಕ್ಕಬಳ್ಳಾಪುರ ಜಿಲ್ಲೆ ಶಿಡ್ಲಘಟ್ಟ ನಗರದಲ್ಲಿ ಭಾನುವಾರ ಮಧ್ಯಾಹ್ನ 2:30ಕ್ಕೆ ಸರಿಯಾಗಿ ಹಿಂದೂ ಸಮಾಜೋತ್ಸವ ಕಾರ್ಯಕ್ರಮದ ಅಂಗವಾಗಿ ಶಿಡ್ಲಘಟ್ಟ ನಗರದಲ್ಲಿ ಬೈಕ್ ರ್ಯಾಲಿ. ಈ ಬೈಕ್ ರ್ಯಾಲಿ ಶಿಡ್ಲಘಟ್ಟ ಬಿಜೆಪಿ ಗ್ರಾಮಾಂತರ ಮಂಡಲ ಅಧ್ಯಕ್ಷರಾದ ಸಿಕಲ್ ಆನಂದಗೌಡರ ನೇತೃತ್ವದಲ್ಲಿ ಹಿಂದೂ ಸಂಘಟನೆಗಳ ಪದಾಧಿಕಾರಿಗಳು ಹಾಗೂ ಕಾರ್ಯಕರ್ತರು ಈ ಬೈಕ್ ರ್ಯಾಲಿಯಲ್ಲಿ ಪಾಲ್ಗೊಂಡಿದ್ದರು. ಈ ಕಾರ್ಯಕ್ರಮದ ಬಗ್ಗೆ ಸಿಕಲ್ ಆನಂದಗೌಡರು ಮಾತನಾಡಿ, ಈ ಕಾರ್ಯಕ್ರಮದಲ್ಲಿ ಸುಮಾರು ತಾಲೂಕಿನಾದ್ಯಂತ ಎಲ್ಲ ಹಿಂದೂ ಕಾರ್ಯಕರ್ತರು ಭಾಗವಹಿಸಲಿದ್ದು, ಚಿಕ್ಕಬಳ್ಳಾಪುರ ಜಿಲ್ಲಾ ಬಿಜೆಪಿ ಜಿಲ್ಲಾಧ್ಯಕ್ಷರಾದ ಸಿಕ್ಕಲ್ ರಾಮಚಂದ್ರಗೌಡರು ಹಾಗೂ ಬಿಜೆಪಿಯ ಎಲ್ಲ ಮುಖಂಡರುಗಳು, ಹಿಂದೂ ಕಾರ್ಯಕರ್ತರು ಈ ಸಮಾರಂಭದಲ್ಲಿ ಭಾಗವಹಿಸಲಿದ್ದಾರೆಂದು ಈ ಸಂದರ್ಭದಲ್ಲಿ ತಿಳಿಸಿದರು. ಈ ಬೈಕ್ ರ್ಯಾಲಿಯಲ್ಲಿ ಎಲ್ಲ ಹಿಂದೂ ಸಂಘಟನೆಗಳ ಪದಾಧಿಕಾರಿಗಳು ಹಾಗೂ ಕಾರ್ಯಕರ್ತರು ಹಾಜರಿದ್ದರು. ವರದಿ ಅರಕೆರೆ ಮುನ್ರಾಜ್, ಪ್ರಧಾನ ಸಂಪಾದಕರು, ಸಮತಾ ನ್ಯೂಸ್, ಶಿಡ್ಲಘಟ್ಟ.
ಜೈ ಶಿವಾಜಿ, ಜೈ ಭವಾನಿ, ಜೈ ಶಿವಾಜಿ, ಜೈ ಭವಾನಿ, ಭಾರತ್ ಮಾತಾ ಕಿ ಜೈ, ಜೈ ಗೀತಾ, ಜೈ ಜೈ ಗೀತಾ, ಜೈ ಜೈ ಗೀತಾ, ಭಗವದ್ಗೀತಾ, ಭಗವದ್ಗೀತಾ, ಜೈ ಜೈ ಮಾತಾ, ಜೈ ಜೈ ಮಾತಾ, ಬೋಲೋ ಭಾರತ್ ಮಾತಾ ಕಿ, ಸನಾತನ ಹಿಂದೂ ಧರ್ಮಕ್ಕೆ, ಸನಾತನ ಹಿಂದೂ ಧರ್ಮಕ್ಕೆ, ಬೋಲೋ ಭಾರತ್ ಮಾತಾ ಕಿ. ವಂದೇ, ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ.
ನಾವೆಲ್ಲ ಒಂದು, ನಾವೆಲ್ಲ ಒಂದು. ನಾವೆಲ್ಲ ಹಿಂದೂ, ನಾವೆಲ್ಲ ಹಿಂದೂ, ನಾವೆಲ್ಲ ಹಿಂದೂ.
ದೇವಾಲಯದ ವೃತ್ತದಲ್ಲಿ ಮುಕ್ತಾಯಗೊಳ್ಳುತ್ತದೆ. ವೇದಿಕೆ ಕಾರ್ಯಕ್ರಮ ಮಧ್ಯಾಹ್ನ 2:30ಕ್ಕೆ. ಸ್ಥಳ ಕೋಟೆ ವೃತ್ತ, ಶಿಡ್ಲಘಟ್ಟ ನಗರ, ಚಿಕ್ಕಬಳ್ಳಾಪುರ ಜಿಲ್ಲೆ. ಮುಖ್ಯ ಭಾಷಣಕಾರರು ಶ್ರೀಯುತ ಗೋವಿಂದರಾಜು, ಕೋಲಾರ ಜಿಲ್ಲಾ ಮಾನ್ಯ ಸಂಘ ಚಾಲಕರು. ಸಜ್ಜನ ಸಮಾಜ ಬಂಧುಗಳಿಗೆ ಆತ್ಮೀಯ ಸುಸ್ವಾಗತ. ಶ್ರೀ ಅಧ್ಯಕ್ಷರು ಮತ್ತು ಸರ್ವ ಸದಸ್ಯರು, ಹಿಂದೂ ಸಮಾಜೋತ್ಸವ ಸಮಿತಿ, ಶಿಡ್ಲಘಟ್ಟ ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆ.
ಏನು ಒಂದು ಹಿಂದೂ ಸಮಾಜೋತ್ಸವಕ್ಕೆ ಅರಿವು ಮೂಡಿಸತಕ್ಕಂಥ ಬೈಕ್ ರ್ಯಾಲಿ ಈ ದಿನ ಈಗ ಪೂರ್ಣಗೊಂಡು ಉಳಿದಿರೋದು ಇನ್ನು 2 ದಿವಸ. ಈ 2 ದಿನದಲ್ಲಿ ಎಲ್ಲರೂ ನಮ್ಮ ಹಿಂದೂ ಬಂಧುಗಳೆಲ್ಲ ಬಂದು 1ನೇ ತಾರೀಕು ಸಮಾಜೋತ್ಸವಕ್ಕೆ ಕೈ ಜೋಡಿಸಿ ಯಶಸ್ವಿಗೊಳಿಸಬೇಕು. ಜೈ ಶ್ರೀರಾಮ್.
ಮಾತಾಡಿ. ಜೈ ಶ್ರೀರಾಮ್. ಶಿಡ್ಲಘಟ್ಟ ಹಿಂದೂ ಸಮಾಜೋತ್ಸವ ಫೆಬ್ರವರಿ 1ನೇ ತಾರೀಕು ಎಲ್ಲ ಹಿಂದೂ ಬಾಂಧವರು, ಮುಖಂಡರು ಈ ಒಂದು ಶಿಡ್ಲಘಟ್ಟದಲ್ಲಿ ವಿಜೃಂಭಣೆಯಿಂದ ಹಿಂದೂ ಸಮಾಜೋತ್ಸವವನ್ನು ಮಾಡಬೇಕು ಅನ್ನೋ ಒಂದು ಆಯೋಜನೆ ಏನು ಗೊಳಿಸಿದ್ದಾರೆ, ಅದಕ್ಕೆ ಪೂರ್ವ ಸಿದ್ಧತೆಯಾಗಿ ಇವತ್ತಿನ ದಿವಸ ನಗರದಲ್ಲಿ ಆಯ್ದ ಬೀದಿಗಳಲ್ಲಿ ಒಂದು ಬೈಕ್ ರ್ಯಾಲಿಯನ್ನು ಮಾಡಿರ್ತೀವಿ. ಈಗಾಗಲೇ ಪ್ರತಿ ಮನೆಗೂ ಪ್ರತಿ ಅಂಗಡಿಗೂ ಸಹ ಕರಪತ್ರಗಳನ್ನು ಸೇರಿಸೋದ್ರ ಮುಖಾಂತರ ಪ್ರತಿಯೊಬ್ಬರಿಗೂ ಈ ವಿಷಯವನ್ನು ಮುಟ್ಟಿಸಿದ್ದಾರೆ. ಅದರ ಹೊರತಾಗಿ ಇವತ್ತೊಂದು ದಿವಸ ವಿಶೇಷವಾಗಿ ನಗರದಲ್ಲಿ ಒಂದು ಬೈಕ್ ರ್ಯಾಲಿಯನ್ನು ಮಾಡಿ ಇನ್ನೂ ಹೆಚ್ಚಿನ ಒಂದು ಅರಿವನ್ನು ಮೂಡಿಸ್ತಕ್ಕಂಥ ಕೆಲಸವನ್ನು ಎಲ್ಲ ನಮ್ಮ ಹಿಂದೂ ಬಾಂಧವರು ಇವತ್ತೊಂದು ದಿವಸ ಮಾಡಿದ್ದೀವಿ. ಶಿಡ್ಲಘಟ್ಟದಲ್ಲಿ ಒಂದು ಇತಿಹಾಸವನ್ನು ಸೃಷ್ಟಿ ಮಾಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಎಲ್ಲರೂ ಸೇರಿ ಒಕ್ಕರಳಿನಿಂದ ನಮ್ಮ ಶಿಡ್ಲಘಟ್ಟದಲ್ಲಿ ಫೆಬ್ರವರಿ 1ನೇ ತಾರೀಕು ಸರಿಯಾಗಿ 11:30ಗೆ ಬಸ್ ನಿಲ್ದಾಣದ ಸಲಾರ್ಪುರಿಯಮ್ಮ ದೇವಸ್ಥಾನದ ಬಳಿಯಿಂದ ಒಂದು ಶೋಭಾಯಾತ್ರೆಯ ಮುಖಾಂತರ ಆಯ್ದ ಬೀದಿಗಳಲ್ಲಿ ಶೋಭಾಯಾತ್ರೆಯನ್ನು ಮಾಡೋದ್ರ ಮುಖಾಂತರ ವೇಣುಗೋಪಾಲ ದೇವಸ್ಥಾನದ ಮುಂಭಾಗದಲ್ಲಿ ಒಂದು ವೇದಿಕೆ ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಏನು ನಿಶ್ಚಯ ಮಾಡಿದ್ದಾರೆ. ಅದರ ಕುರಿತಾಗಿ ಈಗಾಗಲೇ ತಾಲೂಕಿನಾದ್ಯಂತ ಪ್ರಚಾರ ಆಗಿದೆ. ನಾವು ನಿಮ್ಮ ಮಾಧ್ಯಮ ಮಿತ್ರರ ಮುಖಾಂತರ ಮನವಿಯನ್ನು ಮಾಡ್ಕೋತೇವೆ. ದಯಮಾಡಿ, ಇದು ಯಾವುದೇ ಪಕ್ಷಕ್ಕೆ ಜಾತಿಗೆ ಸೀಮಿತವಾಗಿರ್ತಕ್ಕಂಥ ಕಾರ್ಯಕ್ರಮ ಅಲ್ಲ. ಇದು ಪಕ್ಷಾತೀತವಾಗಿ ಹಾಗೂ ಜಾತ್ಯತೀತವಾಗಿ ಎಲ್ಲ ಹಿಂದೂ ಬಾಂಧವರು ಸೇರಿ ಮಾಡಿರ್ತಕ್ಕಂಥ ಒಂದು ಹಿಂದೂ ಸಮಾಜೋತ್ಸವ. ನಮ್ಮ ಭಾರತ ಸನಾತನ ಧರ್ಮ, ಹಿಂದುತ್ವದ ಐಕ್ಯತೆಯನ್ನು ಉಳಿಸ್ಬೇಕು ಅಂತ ಹೇಳಿದ್ರೆ ನಾವೆಲ್ಲರೂ ಸಹ ಒಂದಾಗಬೇಕು. ಮುಂದಿನ ಪೀಳಿಗೆಗೆ ನಾವು ಈ ಸನಾತನ ಧರ್ಮವನ್ನು ಉಳಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಯುವ ಪೀಳಿಗೆಯಲ್ಲಿ ಸನಾತನ ಧರ್ಮದ ಬಗ್ಗೆ ಗೌರವವನ್ನು ಹೆಚ್ಚಿಸ್ತಕ್ಕಂಥ ಕೆಲಸ ಮಾಡುವ ನಿಟ್ಟಿನಲ್ಲಿ ಇವತ್ತಿನ ದಿವಸ ಎಲ್ಲರೂ ಸಹ ಒಂದಾಗಿ ಈ ಒಂದು ಹಿಂದೂ ಸಮಾಜೋತ್ಸವವನ್ನು ಹಮ್ಮಿಕೊಂಡಿದ್ದಾರೆ. ಪ್ರತಿಯೊಬ್ಬರಿಗೂ ಸ್ವಾಗತ. ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಪ್ರತಿಯೊಬ್ಬರು ಈ ಒಂದು ಸಮಾವೇಶದಲ್ಲಿ ಪಾಲ್ಗೊಂಡು ಇದನ್ನು ಅತ್ಯಂತ ಯಶಸ್ವಿಗೊಳಿಸಬೇಕಂತೇಳಿ ತಮ್ಮ ಮುಖಾಂತರ ಪ್ರತಿಯೊಬ್ಬರಲ್ಲೂ ಮನವಿಯನ್ನು ಮಾಡ್ತಾರೆ. ಜೈ ಶ್ರೀರಾಮ್.
ಸರ್, ಆ ಒಂದು ಕಾರ್ಯಕ್ರಮಕ್ಕೆ ಎಷ್ಟು ಸಾವಿರ ಜನ ಸೇರ್ಬೋದು ಅಂತ ನಿರೀಕ್ಷೆ ಇದೆ ಸರ್?
ಈಗಾಗಲೇ ನಾವು ನಿರೀಕ್ಷೆಯನ್ನು ಸುಮಾರು ಒಂದು 4,000ರಿಂದ 5,000 ಮೇಲ್ಪಟ್ಟು ಎಲ್ಲ ಈ ಒಂದು ಸಮಾವೇಶದಲ್ಲಿ ಪಾಲ್ಗೊಳ್ತೀವಿ ಅಂತ ಒಂದು ಉದ್ದೇಶವನ್ನು ಇಟ್ಕೊಂಡಿದ್ದೀವಿ. ನಮಗೆ 5,000ದ ಮೇಲೆ ಬಂದು ಇದರಲ್ಲಿ ಪಾಲ್ಗೊಳ್ತಾರೆ ಅಂತ ಹೇಳ್ತಾ ಇದ್ದಾರೆ. ಪ್ರಚಾರ ಈಗಾಗಲೇ ಎಲ್ಲ ಕಡೆನೂ ಪ್ರಚಾರ ಮುಗಿದಿದೆ. ಕರಪತ್ರಗಳನ್ನು ಹಂಚಾಗಿದೆ. ಇನ್ನೇನಿದ್ರೂ ನಗರದ ಬೀದಿ ಬೀದಿಗಳನ್ನು ಬಂಟಿಂಗ್ಸ್ ಮುಖಾಂತರ ಒಂದು ಶೃಂಗಾರಗೊಳಿಸೋದ್ರ ಮುಖಾಂತರ ನಮ್ಮ ಹಿಂದುತ್ವವನ್ನು ಸಾರಬೇಕು, ಹಿಂದುತ್ವವನ್ನು ಮನದಲ್ಲಿಟ್ಕೊಂಡು ಅದನ್ನು ಪೂಜಿಸಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಎಲ್ಲರೂ ಸಹ ವಾಲಂಟಿಯರ್ ಆಗಿ ಕೆಲಸ ಮಾಡ್ತಾರೆ.
ಸರ್, ಇದು ನಗರಕ್ಕೆ ಮಾತ್ರ ಸೀಮಿತನಾ, ಇಲ್ಲ ಹಳ್ಳಿಗಳಿಂದ ಏನಾದರೂ ಬರ್ಬೋದಾ ಜನ?
ಇದು ನಮ್ಮ ಭಾರತದಾದ್ಯಂತ ಪ್ರತಿ ತಾಲೂಕುಗಳಲ್ಲೂ ಮಾಡ್ತಾ ಇದ್ದಾರೆ ಈ ಒಂದು ಹಿಂದೂ ಸಮಾಜೋತ್ಸವ. ಇದು ಶಿಡ್ಲಘಟ್ಟಕ್ಕೆ ಸಂಬಂಧಪಟ್ಟ ಹಾಗೆ ನಾವೆಲ್ಲ ಈ ಸಿದ್ಧತೆಗಳನ್ನು ಮಾಡ್ತಾ ಇರೋದು. ಅದೇ ದಿವಸ ಚಿಂತಾಮಣಿಯಲ್ಲಿದೆ, ನಾಳೆ ಬಂದು ಹೌದು, ತಾಲೂಕಿನಾದ್ಯಂತ ಹಳ್ಳಿಗಳು, ತಾಲೂಕು ಅಂತ ಹೇಳಿದ್ರೆ ನಗರ, ಗ್ರಾಮಾಂತರ ಎಲ್ಲ ಸೇರಿ ಎಲ್ಲ ಹಿಂದೂ ಬಾಂಧವರಿಗೂ ನಾವು ಸ್ವಾಗತವನ್ನ ಕೊಡ್ತಾ ಇದ್ವಿ.
ಅಲ್ಲ ಸರ್, ಹಳ್ಳಿಗಳಿಂದನೂ ಜನ ಬರ್ಬೋದಾ ಅಂತ ತಾಲೂಕು ಫುಲ್ಲು. ಖಂಡಿತ.
ಪ್ರತಿಯೊಬ್ಬರು ಇದರಲ್ಲಿ ಪಾಲ್ಗೊಳ್ಳಬೇಕಂತ ಈಗಾಗಲೇ ಪ್ರಚಾರವನ್ನು ಮುಗಿದಿದೆ.
ಸರ್, ಮುಖ್ಯ ಅತಿಥಿಗಳು ಯಾರ್ಯಾರು ಗಣ್ಯರು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ?
ಮುಖ್ಯ ಭಾಷಣಕಾರರಾಗಿ ಗೋವಿಂದರಾಜು ಅವರು ಜಿಲ್ಲಾ ಸಂಚಾಲಕರಾಗಿದ್ದಾರೆ.
ಗೋವಿಂದರಾಜ್. ಜಿಲ್ಲಾ.
ಅವರು ಮುಖ್ಯ ಭಾಷಣಕಾರರಾಗಿ ಆಗಮಿಸಿದ್ದಾರೆ. ಈ ವೇದಿಕೆಯಲ್ಲಿ ಆಯ್ದ ಪ್ರಮುಖರು ಕೇವಲ 3-4 ಜನಕ್ಕೆ ಮಾತ್ರ ಅಧ್ಯಕ್ಷರನ್ನು ಒಳಗೊಂಡಂತೆ ಅವಕಾಶ ಇರ್ತದೆ. ಇದು ಕೇವಲ ಒಂದು ತಾಸಿನ ಕಾರ್ಯಕ್ರಮ ಇರ್ತದೆ. ವೇದಿಕೆ ಕಾರ್ಯಕ್ರಮ ಸರಿಯಾಗಿ 2 ಗಂಟೆಯಿಂದ 3 ಗಂಟೆ ಒಳಗಡೆ ಮುಕ್ತಾಯವಾಗ್ತಕ್ಕಂಥ ಒಂದು ಕಾರ್ಯಕ್ರಮ. ಅದಕ್ಕೆ ಮುಂಚೆ ಶೋಭಾಯಾತ್ರೆಯ ಮುಖಾಂತರ ಆಯ್ದ ಬೀದಿಗಳಲ್ಲಿ ಶೋಭಾಯಾತ್ರೆ ಸಂಚಾರ ಆಗ್ತದೆ.
ಓಕೆ.